ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸುಪ್ರೀಂ ಕೋರ್ಟಿನಲ್ಲಿ ನಡೆದಂಥ ಒಂದು ವಿಚಾರಣೆಯ ವಿಚಾರವಾಗಿ ತಮ್ಮ ಹತ್ರ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಎರಡು ಅನುಚ್ಛೇದಗಳನ್ನು ಕೋರ್ಟು ಅತಿ ಹೆಚ್ಚು ಬಳಕೆಯನ್ನು ಮಾಡ್ತಾ ಇರೋದು. ಮೊದಲನೇದಾಗಿ ಅನುಚ್ಛೇದ ನಂಬರ್ 21, ಅದರ ಅನ್ವಯ ಮನುಷ್ಯನಿಗೆ ಬದುಕುವ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ, ಆತ ಸ್ವತಂತ್ರವಾಗಿ ಇರಲಿಕ್ಕೆ ಆತನಿಗೆ ಎಲ್ಲ ರೀತಿಯದಾದಂಥ ಅಧಿಕಾರವಿದೆ. ಅದರ ಅನ್ವಯ ಜೈಲಿನಿಂದ ಹಲವಾರು ಜನ ಇತ್ತೀಚೆಗೆ ಬಿಡುಗಡೆ ಆಗ್ತಾ ಇದ್ದಾರೆ. ಆತನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕರಣ ಇರಲಿ, ಆತನ ಮೇಲೆ UAPA act ಪ್ರಕಾರ ಕೇಸ್ ಹಾಕಿರಲಿ, ಯಾವುದು ಜಾಮೀನಿಗೆ ಅರ್ಹ ಅಲ್ಲ ಅಂತ ನಾವು ಇಷ್ಟು ದಿವಸ ಪರಿಭಾವಿಸ್ತಾ ಇದ್ವೋ ಅಂಥ ಪ್ರಕರಣಗಳಲ್ಲಿ ಕೂಡ ಬಿಡುಗಡೆ ಆಗ್ತಾ ಇದೆ. ಬೇರೆ ಬೇರೆ ಕಾರಣಗಳಿಗಾಗಿ ರಿಯಾಯಿತಿ ಸಿಗ್ತಾ ಇದೆ. ಉದಾಹರಣೆಗೆ ಇವತ್ತು ಕಾಶ್ಮೀರದಲ್ಲಿ ಅಲ್ಲೋಲ ಕಲ್ಲೋಲ ಮಾಡಲಿಕ್ಕೆ ಹೊರಟಿರುವಂಥ ರಾಶಿದ್ ಎಂಜಿನಿಯರ್ ಎನ್ನುವಂಥ ಒಬ್ಬ ಭಯೋತ್ಪಾದಕ, ಈತ ಉಗ್ರರಿಗೆ ಹಣವನ್ನು ಹಂಚ್ತಾ ಇದ್ದಾನೆ ಅನ್ನುವಂಥ ಪ್ರಕರಣದಲ್ಲಿ ಕಳೆದ 5 ವರ್ಷದಿಂದ ಜೈಲಿನಲ್ಲಿದ್ದ, 2019ರಿಂದ ತಿಹಾರ್ ಜೈಲಿನಲ್ಲಿದ್ದಂಥ ಮನುಷ್ಯ. ಇನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕರಣಗಳಲ್ಲಿ ಜೈಲಿನಲ್ಲಿದ್ದಂಥ ವ್ಯಕ್ತಿಗಳು ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಬಿಡುಗಡೆ ಆಗ್ತಾ ಇರೋದು, ಪ್ರಚಾರ ಮಾಡ್ಲಿಕ್ಕೆ ಹೋಗ್ಲಿ ಇವರು ಅಂತ. ಇನ್ನೊಂದು ಆರ್ಟಿಕಲ್ 142, ಅನುಚ್ಛೇದ ನಂಬರ್ 142, ಅದರ ಪ್ರಕಾರ ಕೋರ್ಟ್ಗಳು ನೀಡ್ತಾ ಇರುವಂಥ ಆದೇಶ, ಅದರ ಬಗ್ಗೆ ಈಗ ಮಾತಾಡ್ತಾ ಇರುವಂಥದ್ದು. ಈ ದೇಶದಲ್ಲಿ ಅತಿ ಹೆಚ್ಚು ಈಗ ಸುದ್ದಿಯಲ್ಲಿರುವಂಥ ವ್ಯಕ್ತಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಾಬಾ YogiAdityanath. ಇವರ ಬುಲ್ಡೋಜರ್ ಸ್ಕೀಮ್ ಏನಿದೆ ಅದು ಯಾವ ಮಟ್ಟಿಗೆ ಸಂಚಲನವನ್ನು ಉಂಟು ಮಾಡಿದೆ ಅಂದರೆ, ಅಪರಾಧಿಗಳು ತಮ್ಮ ಧರ್ಮವನ್ನು ಬಳಸಿಕೊಂಡು ಕೋರ್ಟಿನಿಂದ ರಿಯಾಯಿತಿ ವಿನಾಯಿತಿ ಎಲ್ಲವನ್ನ ಪಡೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುಗುಣವಾಗಿ ಹೋದಂಥ ಪ್ರಕರಣದ ಹೆಸರು JamiatUlemaHind ಹಾಕಿದಂಥ ಒಂದು ಪ್ರಕರಣ. ಅವರು ಹೇಳ್ತಾರೆ, ಅಪರಾಧಿಗಳ ಆಸ್ತಿಗಳನ್ನು ಆ ರೀತಿ ಬುಲ್ಡೋಸರ್ ಹಚ್ಚಿ ನಾಶ ಮಾಡುವ ಹಾಗಿಲ್ಲ, ನೆಲಸಮ ಮಾಡುವ ಹಾಗಿಲ್ಲ. ಇದರ ಕುರಿತಾಗಿ JamiatUlemaHind ಪ್ರಕರಣವನ್ನು ದಾಖಲು ಮಾಡುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠ, JusticeBRGavai ಇರ್ತಾರೆ, JusticeKVVishwanathan ಇರ್ತಾರೆ. ವಿಚಾರಣೆ ಶುರು ಆಗತ್ತೆ, ವಾದ ಪ್ರತಿವಾದ ಆಗತ್ತೆ. ವಾದ ಪ್ರತಿವಾದ ಸಂದರ್ಭದಲ್ಲಿ ಕೋರ್ಟ್ ಹೇಳಿದ ಮಾತು ನನಗೆ ತುಂಬ ಅಚ್ಚರಿಯನ್ನುಂಟು ಮಾಡಿದಂಥದ್ದು. ಯಾವತ್ತೂ ಎಕ್ಸಿಕ್ಯೂಟಿವ್ ಬಾಡಿ ಏನಿದೆಯಲ್ಲ, ಇದು ಯಾವತ್ತೂ ಜಡ್ಜ್ ಆಗಲಿಕ್ಕೆ ಹೋಗಬಾರದು ಅಂತ ಪೀಠ ಹೇಳುತ್ತೆ.
ಯಾರು ಸಂವಿಧಾನಿಕ ಸಂಸ್ಥೆ ಇದಾವೋ ಅವು ತಮ್ಮ ಕೆಲಸಗಳನ್ನು ಮಾಡಬೇಕೇ ವಿನಃ ಅವರೇ ತೀರ್ಪು ನೀಡುವವರಾಗಬಾರದು, ಅವರೇ ಜಡ್ಜ್ ಆಗಬಾರ್ದು, ಅವರೇ ಜುಡಿಷಿಯರಿ ಆಗಬಾರದು. ಕೋರ್ಟಿನ ಅಭಿಮತ. ಯಾರಾದರೂ ಒಪ್ಪಬೇಕಾದ ನಾವೇನಿಲ್ಲ ಅನ್ನಲ್ಲ. ಕೋರ್ಟ್ ಮಾಡಬೇಕಾದ ಕೆಲಸವನ್ನು ಕೋರ್ಟ್ ಮಾಡುತ್ತೆ, ಜುಡಿಷಿಯರಿ ಕೆಲಸವನ್ನು ಜುಡಿಷಿಯರಿ ಮಾಡುತ್ತೆ, ಎಕ್ಸಿಕ್ಯೂಟಿವ್ ಮಾಡಬೇಕಾದ ಕೆಲಸವನ್ನು ಎಕ್ಸಿಕ್ಯೂಟಿವ್ ಮಾಡುತ್ತೆ, ಪಾರ್ಲಿಮೆಂಟ್ ಮಾಡಬೇಕಾದ ಕೆಲಸವಂತ ಪಾರ್ಲಿಮೆಂಟ್ ಮಾಡುತ್ತೆ. ಅದ್ರ ಬಗ್ಗೆ ಏನೂ ಅನುಮಾನ ಇಲ್ಲ. ಆದರೆ ಇನ್ನೊಂದು ಮಾತನ್ನು ಪೀಠ ಹೇಳುತ್ತೆ, ಅದೇನಂತಂದರೆ ಈ ರೀತಿ ಬುಲ್ಡೋಸರ್ನಿಂದ ನೆಲಸಮ ಮಾಡಿದಂಥ ಪ್ರಕರಣಗಳ ಬಗ್ಗೆ ವೈಭವೀಕರಿಸಲಾಗತ್ತೆ, ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ಅಂದರೆ ಇವತ್ತು ಕೋರ್ಟು ಏನನ್ನು ಹೇಳ್ತಾ ಇದೆ ಅಂತಂದರೆ, ರಾಜಕಾರಣಿಗಳು ಅಥವಾ ಮುಖ್ಯಮಂತ್ರಿ ಏನನ್ನು ಮಾತನಾಡಬೇಕು, ಏನನ್ನು ಮಾತನಾಡಬಾರದು ಎನ್ನುವುದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ. ನೀವು ಯಾವುದನ್ನು ನಿಮ್ಮ ಪ್ರಚಾರಕ್ಕೆ ಬಳಸ್ಕೋಬೇಕು, ಯಾವುದನ್ನು ನಿಮ್ಮ ಪ್ರಚಾರಕ್ಕೆ ಬಳಸಿಕೊಳ್ಳಬಾರದು ಎನ್ನುವುದನ್ನು ಕೋರ್ಟು ಅದಕ್ಕೊಂದು ಮಾನದಂಡವನ್ನು ಹಾಕತ್ತೆ. ನೀವು ಯಾವುದೋ ಬಿಲ್ಡಿಂಗ್ ಕೆಡವಿದ ತಕ್ಷಣ ಅದನ್ನೆಲ್ಲ ಪ್ರಚಾರಕ್ಕೆ ಕೊಡಬಾರದು ಅನ್ನುವಂಥದ್ದು. ಇದು ಯಾವ ಮಾನದಂಡ ನನಗಿನ್ನೂ ತನಕ ಅರ್ಥ ಆಗಲಿಲ್ಲ. ಈ ಜಮಿಯತ್ ಉಲೇಮಾ ಹಿಂದ್ನ ವಕೀಲರಿದಾರಲ್ಲ, ಅವರು ಮಾತು ಹೇಳ್ತಾರೆ. ಏನಂತ ಹೇಳಿದ್ರು ಅಂದರೆ, ನೀವು ಕೆಡಬೇಡಿ ಅಂತ ಈ ಹಿಂದೆ ಒಂದು ಸಲ ಸೂಚನೆ ಕೊಟ್ಟ ಮೇಲೆಯೂ, ಕೋರ್ಟು ಸೂಚನೆ ಕೊಟ್ಟ ಮೇಲೆಯೂ ಉತ್ತರ ಪ್ರದೇಶದಲ್ಲಿ YogiAdityanath ಅವರು ಕೆಡವಿದ್ದಾರೆ. ಅಲ್ಲಿ ಕಲ್ಲು ತೂರಾಟ ಆಗತ್ತೆ, ಕಲ್ಲು ತೂರಾಟ ಆದ ಮೇಲೆ ಅಲ್ಲಿ ಬಿಲ್ಡಿಂಗ್ಗಳನ್ನು ಧ್ವಂಸಗೊಳಿಸಲಾಗಿದೆ, ನಿಮ್ಮ ಆದೇಶವನ್ನು ಪಾಲಿಸಿಲ್ಲ ಅಲ್ಲಿಯ ಸರ್ಕಾರ ಉತ್ತರ ಪ್ರದೇಶದ್ದು ಅಂತ ಹೇಳ್ತಾರೆ. ನನ್ನದೊಂದು ಪ್ರಶ್ನೆ, ಇವರು ಕಲ್ಲು ತೂರಾಟ ಯಾಕೆ ಮಾಡಿದ್ರಿ? ಸ್ವತಃ ವಕೀಲರೇ ಹೇಳ್ತಾ ಇದ್ದಾರೆ, ಅಲ್ಲಿ ಕಲ್ಲು ತೂರಾಟ ನಡೆಯುತ್ತೆ, ಕಲ್ಲು ತೂರಾಟ ನಡೆದಾದ ಮೇಲೆ ಬಿಲ್ಡಿಂಗ್ಗಳನ್ನು ಕೆಡವಲಾಗಿದೆ, ನೀವು ಬಿಲ್ಡಿಂಗ್ ಕೆಡವಬೇಡಿ ಅಂತ ಹೇಳಿದ್ರು, ಕೆಡವಿದ್ದಾರೆ, ನಿಮ್ಮ ಆದೇಶವನ್ನು ಮೀರಿದ್ದಾರೆ. ಕಲ್ಲು ತೂರಾಟ ಯಾಕೆ ಮಾಡಿದ್ರಿ? ಕಲ್ಲು ತೂರಾಟ ಮಾಡಬೇಕಾಗಿರ್ಲಿಲ್ವಲ್ಲ? ಕಲ್ಲು ತೂರಾಟ ಮಾಡಿದ್ಮೇಲೆ ಧ್ವಂಸ ಮಾಡ್ತಾರೆ, ಆದರೆ ಧ್ವಂಸ ಮಾಡಬಾರದು, ಕಲ್ಲು ತೂರಾಟ ಮಾಡಬಹುದು. ಇದು ವಾದ ಮಂಡನೆ ಮಾಡಿದ ಜಮಿಯತ್ ಉಲೇಮಾ ಹಿಂದ್ ವಕೀಲ್ನ ಧೋರಣೆ. TusharMehta ಹೇಳ್ತಾರೆ, ಸಾಲಿಸಿಟರ್ ಜನರಲ್ TusharMehta ಅವರು, ನೋಡಿ ಸ್ವಾಮಿ, ಅದು ಎಕ್ಸಿಕ್ಯೂಟಿವ್ ಬಾಡಿ, ಆ ಎಕ್ಸಿಕ್ಯೂಟಿವ್ ಬಾಡಿ ಯಾವುದು ಅಕ್ರಮ ಯಾವುದು ಸಕ್ರಮ ಎನ್ನುವುದನ್ನು ದಾಖಲಾತಿಗಳನ್ನು ನೋಡಿ ತೀರ್ಮಾನ ಮಾಡಿರತ್ತೆ. 2022ರಲ್ಲಿ ನೋಟಿಸನ್ನು ಜಾರಿ ಮಾಡಲಾಯಿತು, ಈಗ ಕೆಡವಲಾಗಿದೆ. ತರಾತುರಿಯಲ್ಲಿ ಯಾಕೆ ಕೆಡವಿದಿರಿ? ಕೋರ್ಟ್ ಕೇಳುತ್ತೆ, ತರಾತುರಿಯಲ್ಲಿ ಬಿಲ್ಡಿಂಗ್ ಕೆಡವಬೇಕಾದಂಥ ಅಗತ್ಯತೆ ಏನಿತ್ತು? ಕೋರ್ಟಿಗೆ ನಾವು ಕೇಳಬಹುದಲ್ವಾ? ಈ ದೇಶದಲ್ಲಿ 85,000 ಕೇಸ್ಗಳು ಪೆಂಡಿಂಗ್ ಇದ್ದಾವೆ, ತರಾತುರಿಯಲ್ಲಿ ಜಮಿಯತ್ ಉಲೇಮಾ ಹಿಂದ್ನ ಪ್ರಕರಣ ಯಾಕೆ ಬಂತು? ಅವರು ಬೇರೆದವ್ರ ಥರ ರಿಜಿಸ್ಟ್ರಿ ಹತ್ರ ಹೋಗಿ ಅಪ್ಲೈ ಮಾಡಿ ಕಾದು ಇನ್ನು 5-6 ವರ್ಷದ ಮೇಲೆ ಬರ್ಬೋದಿತ್ತಲ್ಲ. ಇವತ್ತೇ ರಿಜಿಸ್ಟ್ರಿ ಹತ್ರ ಹೋಗ್ತಾರೆ, ನಾಳೆ ಬೆಳಗ್ಗೆ ಅದು ಪೋಸ್ಟಿಂಗ್ ಆಗುತ್ತೆ, ವಿಚಾರಣೆ ಶುರು ಆಗಿಬಿಡುತ್ತೆ, ಮಾರನೇ ದಿವಸ ಮತ್ತೆ ಅದರದ್ದು ಹಿಯರಿಂಗ್ ಆಗುತ್ತೆ. ಅಷ್ಟು ಬೇಗ ಹೆಂಗಾಗತ್ತೆ?
ಯಾವುದು ತರಾತುರಿ ಅನ್ನುವಂಥ ವಿವೇಚನೆಯನ್ನು ಯಾರ ಮೇಲೆ ಬಿಡಬೇಕು? ಇಲ್ಲಿವರೆಗೂ ನೋಡಿ, YogiAdityanath ಅವರ ಸರ್ಕಾರದಲ್ಲಿ ಮೂರು ವಿಷಯದ ಬಗ್ಗೆ ಬಹಳ ದೊಡ್ಡ ವಿವಾದ ಆಗ್ತಾ ಇರೋದು. ಮೊದಲೇದು, ಅಪರಾಧಿಗಳ ಪೋಸ್ಟರ್ ಹಾಕಬಾರ್ದು, ಸರ್ಕಲ್ನಲ್ಲಿ ಎಲ್ಲೂ ಹಾಕಬಾರ್ದು, ಅವರ ಆಸ್ತಿ ಮುಟ್ಟುಗೋಲು ಹಾಕೋಬಾರ್ದು. ಕೋರ್ಟ್ ಹೇಳ್ತಾ, ಅಲಹಾಬಾದ್ ಹೈಕೋರ್ಟ್ ವಿಧೇಯಕವನ್ನೇ ಮಂಡನೆ ಮಾಡಿ YogiAdityanath ಅವರು ಪುಂಡುಗಂದಾಯದ ರೀತಿಯಲ್ಲಿ, ಮುಂಚೆ ಪುಂಡುಗಂದಾಯ ಅಂತಿತ್ತು, ಆ ರೀತಿಯಲ್ಲಿ ಆಸ್ತಿಯನ್ನು ವಶಪಡಿಸಿಕೊಂಡು ಆಯಾ ಯಾರ್ಯಾರಿಗೆ ಪರಿಹಾರ ಕೊಡಬೇಕು ಆ ರೀತಿ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ತಂದರು. ಎರಡನೇದಾಗಿ ಎನ್ಕೌಂಟರ್ ವಿಷಯ ಬಂತು. ಎನ್ಕೌಂಟರ್ಗಳನ್ನು ಮಾಡಬಾರ್ದು, ಇದು ಬೇಕು ಅಂತಲೇ ಮಾಡ್ತಾ ಇರೋದು, ಒಂದು ಧರ್ಮದವರಿಗೆ ಮೇಲೇನೆ ಮಾಡ್ತಾ ಇರೋದು. ಮೊದಲೇದು ಪೋಸ್ಟರ್ದು ಅಷ್ಟೇ, ಸರ್ಕಲ್ನಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಹಾಕಿದ ತಕ್ಷಣ ಒಂದು ಧರ್ಮದವರನ್ನು ಬೇಕು ಅಂತಲೇ ಈ ರೀತಿ ಮಾಡ್ತಾ ಇರೋದು, ಇಸ್ಲಾಂ ಧರ್ಮದವರನ್ನ ಬೇಕು ಅಂತಲೇ ಈ ರೀತಿ ಟಾರ್ಗೆಟ್ ಮಾಡ್ತಾ ಇರೋದು. ಅಪರಾಧ ಮಾಡಿದವ್ರು ಯಾವ ಧರ್ಮದವ್ರು ಆದ್ರೇನ್ರಿ, ಅವರು ಇಸ್ಲಾಂ ಧರ್ಮದವ್ರು ಜಾಸ್ತಿ ಇದ್ದರೆ ಅವ್ರ ಫೋಟೋ ಜಾಸ್ತಿ ಬರ್ತವೆ, ಹಿಂದೂ ಧರ್ಮದವ್ರು ಜಾಸ್ತಿ ಇದ್ರೆ ಅವ್ರು ಜಾಸ್ತಿ ಬರ್ತವೆ, ಕ್ರಿಸ್ತರು ಜಾಸ್ತಿ ಇದ್ರೆ ಅವ್ರದ್ದು ಬರ್ತವೆ, ಸಿಖ್ರದ್ದು ಅವ್ರದ್ದು ಬರ್ತವೆ. ಇನ್ನು ಎನ್ಕೌಂಟರು ಫೇಕ್ ಎನ್ಕೌಂಟರ್ಗಳಿವು ಅಲ್ಲ ರೀ. YogiAdityanath ಮಾಡಿರುವಂಥ ಇಷ್ಟೂ ಎನ್ಕೌಂಟರ್ಗಳಿದಾವಲ್ಲ ಅವ್ರ ಸರ್ಕಾರದಲ್ಲಿ, ಇಷ್ಟೂ ಎನ್ಕೌಂಟರ್ಗಳಿಗೂ ಏನೇನು SOP ಇದೆ ಅದರ ಪ್ರಕಾರವೇ ಮಾಡಿದ್ದು. ಅದಾದ ಮೇಲೆ ಎಲ್ಲವೂ ಕೋರ್ಟ್ಗೆ ಹೋದವೆ. ಕೋರ್ಟ್ ಹೋದಂಥ ಸಂದರ್ಭದಲ್ಲಿ ಸರ್ಕಾರ ತೆಗೆದುಕೊಂಡಿರುವಂಥ ನಿಲುವು ಅವತ್ತು ಆಯಾ ಅಧಿಕಾರಿಗಳು ತಮ್ಮ ಆತ್ಮರಕ್ಷಣೆಗೆ ಮಾಡಿರುವಂಥ ಎನ್ಕೌಂಟ್ರು ಅನಿವಾರ್ಯವಾಗಿತ್ತು ಅಂತ ಇಲ್ಲಿಗೆ ಈಗಾಗಲೇ ಸಾಬೀತಾಗಿ ಹೋಗಿದೆ. ಆದ್ದರಿಂದ ಅಲ್ಲಿ ಪ್ರಶ್ನೆ ಬರುವುದಿಲ್ಲ. ಆದರೆ ಆ ವಿಷಯವನ್ನು ಜೀವಂತವಾಗಿಡುವಂಥ ಪ್ರಯತ್ನವನ್ನು ರಾಜಕಾರಣಿಗಳು, JamiatUlemaHind, ಎಡಚರರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದಾರೆ. ಮುಖ್ಯವಾಗಿ AkhileshYadav ಇದರ ಬಗ್ಗೆ ಭಾಳ ತಲೆ ಕೆಡಿಸ್ಕೊತಾ ಇರೋದು. ಅವರು ಫೇಕ್ ಎನ್ಕೌಂಟರ್ ಯಾವ್ಯಾವ ಜಾತಿಯವ್ರದ್ದು ಮಾಡಿದ್ದಾರೆ ಅಂತ ಮನ್ ಲಿಸ್ಟ್ ತೆಗೆದಿದ್ದಾರೆ. ಎಂಥ ವಿಚಿತ್ರ ನೋಡಿ, ಅಪರಾಧಿಗಳು ಯಾವ ಜಾತಿಯವರು ಅಂತ ನೋಡುವಂಥ ಸ್ಥಿತಿಗೆ ನಮ್ಮ ರಾಜಕಾರಣಿಗಳು ನೀಚತನಕ್ಕೆ ಬಂದು ಕೂತಿದ್ದಾರೆ. ಈಗ ಮೂರನೇದು ಬಂದಿರೋದು ಬುಲ್ಡೋಸರು. ಅವ್ರು ಹೇಳ್ತಾರೆ, ನೀವು ಸೂಚನೆಯನ್ನು ಕೊಟ್ಟ ಮೇಲೂ, ಖಡಕ್ ಸೂಚನೆ ಕೊಟ್ಟ ಮೇಲೂ ಬುಲ್ಡೋಸರ್ನ ಚಲಾಯಿಸಲಾಗಿದೆ, ಬುಲ್ಡೋಸರ್ ಕಭಿ ನಹಿ ಠೇರೆಗಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ YogiAdityanath ಅವರು. ಹಮ್ ನಹಿ ಠೇರೆಂಗೆ, ಹಮ್ ನಹಿ ಉಸ್ಕೋ ರೋಕ್ ನಹಿ ಡಾಲೆಂಗೆ, ರೋಕ್ ನಹಿ ಡಾಲೆಂಗೆ ಅಂದರೆ ಅಕ್ರಮ. ನೋಡಿ, ಈ ದೇಶದಲ್ಲಿ ಸರ್ಕಾರ ಅಂದರೆ ಯಾವುದು? ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ನೇ ಅಲ್ಲಿಯ ಸರ್ಕಾರ, ಮುನ್ಸಿಪಾಲ್ಟಿ ಇದ್ದಂಥ ಜಾಗದಲ್ಲಿ ಮುನ್ಸಿಪಾಲ್ಟಿನೇ ಸರ್ಕಾರ, ಪುರಸಭೆ ಇದ್ರೆ ಪುರಸಭೆ, ನಗರಸಭೆ ಇದ್ರೆ ನಗರಸಭೆ, ಜಿಲ್ಲಾ ಪಂಚಾಯತ್ ಇದ್ರೆ ಜಿಲ್ಲಾ ಪಂಚಾಯತು, ಕಾರ್ಪೊರೇಷನ್ ಇದ್ರೆ ಕಾರ್ಪೊರೇಷನ್, ಅವೇ ಸರ್ಕಾರಗಳು. ಆ ಸರ್ಕಾರಗಳು ಯಾವುದು ಅಕ್ರಮ ಯಾವುದು ಸಕ್ರಮ ಅಂತ ತೀರ್ಮಾನ ಮಾಡಬೇಕಾದಂಥ ಹೊಣೆಗಾರಿಕೆ ಅವ್ರದ್ದು. ಅವ್ರು ಹೇಳ್ತಾರೆ, ಇದನ್ನು ಅನುಮತಿ ಇಲ್ಲದೆ ಕಟ್ಟಿದ್ದಾರೆ, ಇದನ್ನು ರಸ್ತೆಯಲ್ಲಿ ಕಟ್ಟಿದ್ದಾರೆ, ಇದನ್ನು ಪಾರ್ಕಿನಲ್ಲಿ ಕಟ್ಟಿದ್ದಾರೆ, ಇದನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಸಾರ್ವಜನಿಕ ಜಾಗವನ್ನು ಇದನ್ನು ಮಾಡ್ಕೊಂಡಿದ್ದಾರೆ, ಅತಿಕ್ರಮಿಸಿಕೊಂಡಿದ್ದಾರೆ, ಆದ್ದರಿಂದ ಇದು ಕೆಡಬೇಕು ಅಂತ ಅಲ್ಲಿ ತೀರ್ಮಾನ ಆಗತ್ತೆ. ಎಲ್ಲಿ? ಆಯಾ ಕಾರ್ಪೊರೇಷನ್ ಲಿಮಿಟ್ನಲ್ಲಿ ಆಯಾ ಅಧಿಕಾರಿಗಳು ಮಾಡುವಂಥ ಕೆಲಸ ಅದು. ಇದರಲ್ಲಿ ಏನಾದರೂ ಚ್ಯುತಿ ಇದ್ದರೆ ಕೋರ್ಟ್ಗೆ ಹೋಗ್ಬೋದು. ಇಲ್ಲ ಅಥವಾ ಸ್ವತಃ ಕೋರ್ಟಿಗೆ ಹಂಗೆ ಅನಿಸಿದರೆ ಅಲ್ಲಿ ಯಾವುದೋ ಒಂದು ರೀತಿಯದಾದಂಥ ಅಸಂವಿಧಾನಿಕ ಚಟುವಟಿಕೆಯನ್ನು ಎಕ್ಸಿಕ್ಯೂಟಿವ್ ಬಾಡಿ ಮಾಡ್ತಾ ಇದೆ ಅಂತ ಅನಿಸಿದ ಸಂದರ್ಭದಲ್ಲಿ ಕೋರ್ಟ್ ಸುವಮೋಟೋ ಕೇಸನ್ನು ಮಾಡ್ಬೋದು. ಆದರೆ ಎಲ್ಲವನ್ನೂ ಕೋರ್ಟಿಗೆ ಕೇಳೇ ನೀವು ಮಾಡಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇವತ್ತಿನ ಪ್ರಶ್ನೆ. ಸ್ವತಃ TusharMehta ಹೇಳ್ತಾರೆ, ಸಾಲಿಸಿಟರ್ ಜನರಲ್, ನೀವು ಸರ್ಕಾರವನ್ನು ಕಟ್ಟಿ ಹಾಕುವಂಥ ಕೆಲಸ ಮಾಡ್ತಾ ಇದ್ರಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದರೆ, ಇನ್ನು 15 ದಿವಸ ಯಾವುದೇ ಬುಲ್ಡೋಸರ್ ಚಲಾಯಿಸುವ ಹಾಗಿಲ್ಲ ಈ ದೇಶದಲ್ಲಿ. ಅಕ್ಟೋಬರ್ 1ರವರೆಗೂ ಬುಲ್ಡೋಸರ್ ಕಾರ್ಯಾಚರಣೆ ನಡೆಸಬಾರದು ಅಂತ ಹೇಳ್ತದೆ ಕೋರ್ಟು, ದ್ವಿಸದಸ್ಯ ಪೀಠ. ಆವಾಗ ಹೇಳ್ತಾರೆ, ನೀವು ಕೈ ಕಟ್ಟಿ ಹಾಕ್ತಾ ಇದ್ದೀರಿ, ಅದು ಕೆಲಸ ಮಾಡುವವರು ಕೈ ಕಟ್ಟಿ ಹಾಕ್ತಾ ಇದ್ದೀರಿ ನೀವು. ಅವಾಗ ಕೋರ್ಟ್ ಹೇಳುತ್ತೆ, 15 ದಿವಸದಲ್ಲಿ ಆಕಾಶ ಏನು ಕಳಚಿ ಬೀಳೋದಿಲ್ಲ, ಆದ್ದರಿಂದ ತಡೀರಿ ನೀವು ಅಂತ ಹೇಳ್ತಾರೆ. 15 ದಿವಸ ಈ ಪ್ರಕರಣವನ್ನು ಮಾಡದೇ ಹೋದ್ರೂ ಏನು ಆಕಾಶ ಕಳಚಿ ಬೀಳ್ತಿರ್ಲಿಲ್ಲ, ಆದರೂ ಪ್ರಕರಣ ತಗೊಂಡಿದ್ದೀರಲ್ವಾ. ಕೆಲಸ ಮಾಡೋರಿಗೆ ಕೆಲಸ ಮಾಡಬೇಡಿ ಅಂತ ಹೇಳೋದು ಎಷ್ಟು ಮಟ್ಟಿಗೆ ದಿಟ? ಆದರೆ ಒಂದಿಷ್ಟು ರಿಯಾಯಿತಿಯನ್ನು ತೋರಿಸುತ್ತೆ ಕೋರ್ಟ್. ಏನಂತ, ಪಾರ್ಕು ಸಾರ್ವಜನಿಕ ಜಾಗದಲ್ಲಿ ಯಾವುದಾದ್ರೂ ಅಕ್ರಮ ಆಗಿದ್ದರೆ ಅದನ್ನು ಬೇಕಾದರೆ ಕೆಡವಿರಿ, ಬಾಕಿ ಯಾವುದನ್ನು ಕೆಡಬೇಡಿ, ನೀವು ಜಡ್ಜ್ ಆಗಬೇಡಿ, ಈ ರೀತಿಯಾದಂಥ ತಾಕೀತನ್ನು ಮಾಡತ್ತೆ. ನೋಡಿ, ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಯಾರ್ಯಾರ ಪರಿಮಿತಿ ಏನು ಅನ್ನುವುದನ್ನು ಅವರವರು ಅರ್ಥ ಮಾಡಿಕೊಳ್ಳದೆ ಹೋದಾಗ ಈ ಸಮಸ್ಯೆ ಉಂಟಾಗತ್ತೆ. ಅವರ ಜಾಗದಲ್ಲಿ ಇವರು, ಇವರ ಜಾಗದಲ್ಲಿ ಅವರು ನಿಂತು ಮಾತನಾಡಲಿಕ್ಕೆ ಶುರು ಮಾಡಿದಾಗ ಈ ಸಮಸ್ಯೆ ಉಂಟಾಗತ್ತೆ. ರಾಜಕಾರಣಿ ನಾಳೆ ಬೆಳಗ್ಗೆ ಹೋಗಿ ಓಟನ್ನೇ ಕೇಳಬೇಕಾಗತ್ತೆ. ಓಟು ಕೇಳುವಾಗ ತಾನು ಏನು ಸಾಧನೆಯನ್ನು ಮಾಡಿದ್ದೀನಿ ಅಂತ ಹೇಳಬೇಕಾಗತ್ತೆ. ಆತ ನಾನು ಏನು ಸಾಧನೆಯನ್ನು ಮಾಡಿದ್ದೀನಿ ಅಂತ ಹೇಳಿದಾಗ, ಇಂತಿಂಥ ರೌಡಿಗಳನ್ನು ಹಿಡಿದು ಒಳಗಡೆ ಹಾಕಿದ್ದೀನಿ, ಇಂತಿಂಥ ಅಕ್ರಮ ಆಸ್ತಿ ಮಾಡಿದವ್ರನ್ನ ಜೈಲಿಗೆ ಕಳಿಸಿದ್ದೀನಿ, ಈ ದೇಶದಲ್ಲಿ ನ್ಯಾಯವನ್ನು ಉಳಿಸುವ ಕೆಲಸ ಮಾಡಿದ್ದೇನೆ, ಜನಸಾಮಾನ್ಯರಿಗೆ ಧ್ವನಿಯಾಗುವ ಕೆಲಸ ಮಾಡಿದ್ದೇನೆ, ದುರುಳರನ್ನ ಕಟ್ಟಿ ಹಾಕಿದ್ದೀನಿ ಅಂತ ಆತ ಹೇಳಲೇಬೇಕು. ಇಲ್ಲದೆ ಓಟ್ ಹಾಕಲ್ಲ. ಕೋರ್ಟ್ ಹೋಗಿ ಮತ ಕೇಳಬೇಕಾಗಿಲ್ಲ. ಅವ್ರಿಗೆ ಅವ್ರದ್ದೇ ಆದ ಪವರ್ ಇದೆ, ಅವ್ರದ್ದೇ ಆದಂಥ ಅವಧಿ ಗಡುವು ಇದೆ. ಆ ಸಂದರ್ಭದಲ್ಲಿ ಅವ್ರು ಕೆಲಸ ಮಾಡ್ತಾರೆ. ರಾಜಕಾರಣಿಗಳ ಕೆಲಸವನ್ನು ಕೋರ್ಟ್ ಮಾಡಲಿಕ್ಕಾಗಲ್ಲ, ಕೋರ್ಟ್ ಮಾಡೋ ಕೆಲಸವನ್ನು ರಾಜಕಾರಣಿಗಳು ಮಾಡಲಿಕ್ಕಾಗೋದಿಲ್ಲ. ಆದರೆ ಚರ್ಚೆ ಹೇಗೆ ನಡೀತದೆ ಈ ದೇಶದಲ್ಲಿ ಅಂತಂದರೆ, ಇವತ್ತು ಎಕ್ಸಿಕ್ಯೂಟಿವ್ ಬಾಡಿ ಮಾಡುವ ಕೆಲಸವನ್ನೆಲ್ಲ ಕೋರ್ಟ್ ತೀರ್ಪು ಕೊಡಬೇಕು, ಕೋರ್ಟ್ ಹೇಳಿದ ಮೇಲೆ ಇವರು ಮಾಡಬೇಕು. ಇಬ್ಬರದು ಪ್ರತ್ಯೇಕವಾದಂಥ ಅಧಿಕಾರ ಶೈಲಿ ಅನ್ನುವುದನ್ನು ಯಾರೂ ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ಇದನ್ನು AkhileshYadav ಅಂತವ್ರು ತುಂಬ ಚೆನ್ನಾಗಿ ಬಳಸ್ಕೋತಾರೆ. ಈಗ ಏನು, YogiAdityanath ಅವರಿಗೆ ತಾಕೀತು ಮಾಡಿದೆ ಸುಪ್ರೀಂ ಕೋರ್ಟು, YogiAdityanath ಬುಲ್ಡೋಜರನ್ನು ಚಲಾಯಿಸುವ ಹಾಗಿಲ್ಲ, YogiAdityanath ಕೆಲಸ ಮಾಡಲಿಕ್ಕೆ ಇನ್ನು ಮುಂದೆ ಸಾಧ್ಯ ಇಲ್ಲ, YogiAdityanath ಮುಸಲ್ಮಾನರ ಬಿಲ್ಡಿಂಗ್ಗಳನ್ನು ಕೆಡವುತ್ತಾರೆ. ಕಲ್ಲು ಹೊಡೆದವ್ರು ಯಾರ್ರೀ? ಮಸೀದಿಯಿಂದ ಶುಕ್ರವಾರ ಮಧ್ಯಾಹ್ನ ಎಟ್ ಎ ಟೈಮ್ ಒಂದು ಗಂಟೆಗೆ ಹೊರಗಡೆ ಬಂದು ಚಲ್ಲಾಪಿಲ್ಲಿ ಮಾಡಿದವ್ರು ಯಾರ್ರೀ? ಶೋಭಾಯಾತ್ರೆಗೆ ತೊಂದರೆ ಕೊಟ್ಟವ್ರು ಯಾರ್ರೀ? ಅಕ್ರಮವಾಗಿ ಕೆರೆಯನ್ನು ಮುಚ್ಚಿ ಅದರ ಮೇಲೆ ಕಾಂಪ್ಲೆಕ್ಸ್ ಕಟ್ಟಿದವ್ರು ಯಾರ್ರೀ? ಯೂನಿವರ್ಸಿಟಿ, ಜೋಹರ್ ಯೂನಿವರ್ಸಿಟಿ ಅಂತ ಯೂನಿವರ್ಸಿಟಿ ಕಟ್ಕೊಂಡವ್ರು ಯಾರ್ರೀ? ಕಂಡ ಕಂಡವರ ಗಾಡಿಗಳನ್ನು ಕದ್ದು ಅದರ ಪಾರ್ಟ್ಸ್ಗಳನ್ನು ಮಾರಾಟ ಮಾಡ್ತಾ ಇದ್ದಂಥ ಲಾಬಿ ಮಾಡಿದವ್ರು ಯಾರ್ರೀ?
ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿದವ್ರು ಯಾರ್ರೀ, ಇವ್ರು ಯಾರಾಗಿರ್ತಾರೋ ಅವ್ರು ಯಾವ ಧರ್ಮದವ್ರು ಇದ್ದರೂ ಪರವಾಗಿಲ್ಲ, ಅವ್ರ ಮೇಲೆ ಈ ಎಲ್ಲ ಕ್ರಮಗಳು ನಡೆದೇ ನಡೀತವೆ. ಹಾಗಂತ ಕೋರ್ಟು ಇದಕ್ಕೆ ತಾಕೀತು ಕೊಡಬಹುದೇ ವಿನಃ ಅದೇ ತೀರ್ಮಾನ ಮಾಡಿ ಅದು ಎಕ್ಸಿಕ್ಯೂಟಿವ್ ಬಾಡಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ರಾಜಕಾರಣಿಗಳೆಲ್ಲ ಯೋಗ್ಯರು, ಅವ್ರು ಮಾಡಿದ್ದೆಲ್ಲ ಸರಿ ಅನ್ನುವಂಥ ಆರ್ಗ್ಯುಮೆಂಟ್ ನಂದಲ್ಲ. ಆದರೆ YogiAdityanath ಅಂತವರು ಯಾವತ್ತೂ ಕಾಯ್ದೆಯನ್ನು ಬಿಟ್ಟು ಕೆಲಸ ಮಾಡೋದಿಲ್ಲ. ಅದು ಮಾತ್ರ 100ಕ್ಕೆ 100 ದಿಟ್ಟ. ಇಲ್ಲದೆ ಹೋಗಿದ್ರೆ ಅವರು 7 ವರ್ಷಗಳ ಅವಧಿಯಲ್ಲಿ ಹತ್ತಾರು ಬಾರಿ ಕೋರ್ಟ್ನಲ್ಲಿ ಕ್ಷಮೆಯಾಚನೆ ಮಾಡಬೇಕಾಗಿತ್ತು. ಒಂದೇ ಒಂದು ಪ್ರಕರಣದಲ್ಲಿ ಇಲ್ಲಿವರೆಗೂ ಆಗಿತ್ತು. TusharMehta ಅದೇ ಮಾತನ್ನು ಹೇಳ್ತಾರೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ನಿರಪರಾಧಿಯಾಗಿದ್ದ ಸಂದರ್ಭದಲ್ಲಿ, ನಿರ್ದೋಷಿಯಾಗಿದ್ದ ಸಂದರ್ಭದಲ್ಲಿ ಆತನ ಕಟ್ಟಡವನ್ನು ಕೆಡವಿದ್ದೇ ಆಗಿದ್ದರೆ ಕೋರ್ಟಿನಲ್ಲಿ ಒಂದೇ ಒಂದು ಪ್ರಕರಣ ಇರಬೇಕಾಗಿತ್ತು ಅಥವಾ ಕೋರ್ಟಿನಲ್ಲಿ ಇದು ಸಾಬೀತಾಗಬೇಕಾಗಿತ್ತು. ಇಲ್ಲಿವರೆಗೂ ಯಾವುದು ಯಾಕಾಗಿಲ್ಲ ಅಂದರೆ, ಯಾರು ಧನಾಢ್ಯರಾಗಿದ್ದಾರೋ, ಯಾರು ಬಲಾಢ್ಯರಾಗಿದ್ದಾರೋ ಅವರು ಜನಸಾಮಾನ್ಯರ ಮೇಲೆ ಈ ರೀತಿ ದಬಾವಣೆಯನ್ನು ಮಾಡಿ ಅಕ್ರಮ ಆಸ್ತಿ ಮಾಡ್ಕೊಂಡಿದ್ದಾರೆ. ಅವರೀಗ ಕೋರ್ಟ್ಗೆ ಒಂದು ಸಂಸ್ಥೆಯ ಮೂಲಕ ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡಬಾರ್ದು, ಕೈ ಕಟ್ಟಿ ಹಾಕಬೇಡಿ ಸರ್ಕಾರದ್ದು ಅಂತ ಮನವಿಯನ್ನು ಮಾಡ್ಕೋತಾರೆ ಅವರು. ಏನಾಗತ್ತೆ ಅಕ್ಟೋಬರ್ 1ಕ್ಕೆ? ಏನು ಮಾನದಂಡವನ್ನು ಇಡ್ತಾರೆ ಯೋಗಿ ಆದಿತ್ಯನಾಥ್ಗೆ ಮತ್ತು ಇತರರಿಗೆ ಕೋರ್ಟ್ನಲ್ಲಿ? ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.